ವಾಲ್ಮೀಕಿ ಹಗರಣದ ಬಗ್ಗೆ ಸಿಎಂ ಸ್ಪಷ್ಟವಾಗಿ ಹೇಳಿದ್ದಾರೆ. ವಾಲ್ಮೀಕಿ ಹಗರಣದ ವಿರುದ್ಧ ತನಿಖೆಗೆ ಆದೇಶಿಸಿ ತನಿಖೆ ನಡೀತಾ ಇದೆ. ಈಗ ಮೂಡ ವಿಚಾರ ತಗೊಂಡಿದ್ದಾರೆ. ರಾಜ್ಯಪಾಲರ ಮೇಲೆ ಒತ್ತಡ ಹೇರಲಾಗ್ತಾ ಇದೆ ಎಂದು ಸಚಿವ ಮಧು ಬಂಗಾರಪ್ಪ ಪ್ರತಿಕ್ರಿಯೆ ನೀಡಿದ್ದಾರೆ. ಮಾಧ್ಯಮಗಳ ಜೊತೆ ಮಾತನಾಡಿದ ಅವರು, ವಿಜಯೇಂದ್ರ ಸಿಎಂ ಡಿಸಿಎಂ ವಿರುದ್ಧ ಹಗುರವಾಗಿ ಮಾತಾಡಿದ್ದಾರೆ. ಅವರ ಪಿಕ್ಚರ್ ಬಿಡಿಸ್ತೀವಿ. ಯತ್ನಾಳ್ ಅವರ ಪಕ್ಷದವರೇ, ಅವರಿಗೆ ಉತ್ತರ ಕೊಡಿ.
ನೋ,
ಡಿಕೆಶಿ ಬಗ್ಗೆ ಮಾತಾಡೋಕೆ ಯೋಗ್ಯತೆ ಏನಿದೆ? ಚೋಟಾ ಸಿಗ್ನೇಚರ್ ಸೇರಿದಂತೆ ಬಹಳಷ್ಟು ಭ್ರಷ್ಟಾಚಾರ ಕೇಸ್ಗಳಿರುವಂತ ವಿಜಯೇಂದ್ರ ಈ ರೀತಿ ಮಾತಾಡಿದ್ದಾರೆ. ಯೋಗ್ಯತೆ ಇದೆಯಾ? ಡಿಕೆಶಿ ಅವರನ್ನ ತುಳಿಬೇಕು ಅಂತ yadiyurappa ಅಧಿಕೃತವಾಗಿ ಲೆಟರ್ ಬರೆದಿದ್ರು. ಜೈಲಿಗೆ ಹೋಗೋದಕ್ಕೆ ಕಾರಣಕರ್ತರಾಗಿದ್ದು yadiyurappa. ನಿಮ್ ಕೈ ನಿಮ್ ತಲೆ ಮೇಲೆ ಇಟ್ಕೊಂಡಿದ್ದೀರಿ ವಿಜಯೇಂದ್ರ. ಜನರ ಜೊತೆ ನಿಲ್ಲೋ ಬದಲು ಬಿಜೆಪಿಯವರು ಪಾದಯಾತ್ರೆಯನ್ನ ಮಾಡ್ತಾ ಕಾಲಹರಣ ಮಾಡ್ತಾ ಇದ್ದಾರೆ ಎಂದ್ರು.
ಕಾಂಗ್ರೆಸ್ ಪಕ್ಷದಲ್ಲಿ ಇವತ್ತುವರೆಗೂ ಒ ಬಿ ಸಿ ಒಬ್ಬ ಮುಖ್ಯಮಂತ್ರಿಗಳಾಗಿರೋದು ಬರ್ದಿಟ್ಕೊಳ್ಳಿ. ಆದ ಪಕ್ಷ ತಗೊಳ್ಳಿ ನೀವು ಲಿಸ್ಟು. ದೇವರಾಜ ಅರಸು ಅವರು, ಬಂಗಾರಪ್ಪಾಜಿಯವರು, ಧರಮ್ ಸಿಂಗ್ ಅವರು, ವೀರಪ್ಪ ಮೊಯ್ಲಿ ಅವರು, ಇವತ್ತು ಸಿದ್ದರಾಮಯ್ಯ ಅವರು. ನಾನು ಕೂಡ ಒಬ್ಬ ಒ ಬಿ ಸಿಯ ಒಬ್ಬ ಒ ಬಿ ಸಿ ಅಧ್ಯಕ್ಷ ನಾನು ಪಕ್ಷಕ್ಕೆ. ಇವರಿಗೆಲ್ಲ ಹೊಟ್ಟೆ ಕಿಚ್ಚು. ಒ ಬಿ ಸಿ ಅವರು ಏನಾರು ಒಳ್ಳೆ ಕೆಲಸ ಮಾಡ್ತಾರೆ, ಭಾಗ್ಯಗಳನ್ನು ಕೊಡ್ತಾರೆ, ನಾವು ಒಳ್ಳೆ ರೀತಿಯಲ್ಲಿ ಕೆಲಸ ಮಾಡ್ತೀವಿ ಅಂತ ಹೇಳಿದರೆ ಒಟ್ಟು ಅವರನ್ನು ಇಳಿಸ್ತಕ್ಕಂಥ ವ್ಯವಸ್ಥೆಯನ್ನು, ಪಿತೂರಿಯನ್ನು ಮಾಡ್ತಕ್ಕಂಥದ್ದನ್ನು ನಾವು ಖಂಡನೆ ಮಾಡಬೇಕಾಗ್ತದೆ. ಯಾಕೆಂದರೆ ಇವತ್ತು ಸಿದ್ದರಾಮಯ್ಯವರು ಆಲ್ಮೋಸ್ಟ್ ಐದು ವರ್ಷ ಮುಗಿಸಿ ಯಾವುದೇ ಥರದ ಕಳಂಕ ಇಲ್ಲದೆ, ಯಾವುದೇ ಸಂದರ್ಭದಲ್ಲಿ ಐದು ವರ್ಷ ಯಾವುದೂ ಕಳಂಕ ಇರಲಿಲ್ಲ ಅವರಿಗೆ, ಯಾವತ್ತೂ ಕೂಡ ತಂದಿಲ್ಲ. ಇದನ್ನು ವಿಂಡಿಕ್ಟಿವ್ ಆಗಿ ಮಾಡ್ತಕ್ಕಂಥದ್ದನ್ನು ಹಿಂದುಳಿದವರಿಗೆ ಇವರಂತೂ ಚೀಫ್ ಮಿನಿಸ್ಟರ್ ಮಾಡಲಿಲ್ಲ. ಅವಕಾಶಗಳಿದ್ದು ಅವರಿಗೆ, ಅವಕಾಶಗಳಿದ್ದಾಗಲೂ ಕೂಡ ಅವ್ರು ಮಾಡಲಿಲ್ಲ, ಅವರು ಮಾಡಲ್ಲ. ಅವರು ಬಿ ಜೆ ಪಿಯವರು ಅವ್ರ ಚಿಂತನೆನೇ ಬೇರೆ, ಅವ್ರ ಚಿಂತನೆ ಬೇರೆ, ದೇಶದ ಒಂದು ಉದ್ದೇಶನ, ದೇಶನ ಎಲ್ಲಿಗೆ ತಗೊಂಡು ಹೋಗ್ಬೇಕು ಅನ್ನೋದು ಉದ್ದೇಶನೇ ಬೇರೆ. ಸದ್ಯ ನಮ್ಮ ದೇಶದೊಳಗೆ ಈಗ ಎನ್ ಡಿ ಅಂತ ಎನ್ ಡಿ ಅಂತೇಳಿ ಮಾಡ್ಕೊಂಡಿದ್ದಾರೆ, ಅದು ಎಷ್ಟು ಮಟ್ಟಿಗೆ ಹೋಗುತ್ತೋ ಗೊತ್ತಿಲ್ಲ. ಇಲ್ಲಿ ಇವ್ರ ಮೇಲೆಲ್ಲ ಕೇಸ್ ಹಾಕಿದಾಗ ಇವ್ರು ಇಷ್ಟೊಂದು ಹೋರಾಟ ಮಾಡ್ತಾರಲ್ಲ. ಅಜಿತ್ ಪವಾರ್ ಅವರು ಒಂದು ತಿಂಗಳ ಹಿಂದೆ ಕರಪ್ಟು, ಬೆಳಗ್ಗೆ ಆರು ಗಂಟೆಗೋ ಮಿಡ್ ನೈಟೋ ಒಂದೇ ಸತಿಗೆ ಏನು ದೊಡ್ಡ ಫ್ರೀಡಮ್ ಫೈಟ್ ಮಾಡಿ ನೆಹರು ಅವ್ರ ಥರ ಏನು ಓತ ತಗೊಂಡ್ರ ಇವರು. ಬೆಳಗ್ಗೆ ನಾಲ್ಕು ಗಂಟೆಗೆ ಏನೋ ಗವರ್ನರ್ ಹೋಗಿ ಕೊಟ್ರಲ್ಲ, ಅವಾಗ ಹೆಂಗೆ ಯಾವ ವಾಷಿಂಗ್ ಮಿಷಿನಲ್ಲಿ ಕ್ಲೀನ್ ಮಾಡಿದ್ರಂತದ್ದು ತಗೊಬರ್ರಿ ನೋಡೋಣ. ಯಾವ ವಾಷಿಂಗ್ ಮಿಷಿನ್ ಅಂತ ನಾಚಿಕೆ ಆಗಬೇಕು ತಾನೆ. ಚಂದ್ರಬಾಬು ನಾಯ್ಡು ಅವರು ಕೂಡ ಅವ್ರನ್ನ ಅವ್ರನ್ನೂ ಇವರೆಲ್ಲ ಅಲಿಗೇಷನ್ ಮಾಡಿದವ್ರೆ. ಎಷ್ಟು ಜನರಿದೆ ಲೀಸ್ಟ್ ಲಿಸ್ಟ್ ಕೊಡ್ಬೋದು. ನಿನ್ನೆ ಪವಾರ್ ಅವ್ರ ಮಗಳು ಹೇಳ್ತಾ ಇದ್ರು, ಇವತ್ತು ಯಾರ್ಯಾರು ನಮ್ಮ ಎನ್ ಸಿ ಪಿಯಿಂದ ಹೋಗಿದ್ದಾರೆ ಅವ್ರ ಮೇಲೆಲ್ಲ ಕಳಂಕ ಹಾಕಿದವ್ರು ಇವರೇ, ಇವಾಗೆಲ್ಲ ಯಾವ ವಾಷಿಂಗ್ ಮಿಷಿನಲ್ಲಿ ಕ್ಲೀನ್ ಮಾಡ್ಕೊಂಡು ಅವ್ರನ್ನ ಹಾಕೊಂಡಾರೆ ಅಂತೇಳಿ. ನೋಡಿ, ಅವ್ರಿಗೆ ಆ ಮಾನ ಮರ್ಯಾದೆನೇ ಇಲ್ಲ ಅವ್ರಿಗೆ, ಸೆಂಟ್ರಲ್ ಗೌರ್ಮೆಂಟ್ ಅವರಿಗೆ. ಯಾರನ್ನಾರು ಅವ್ರನ್ನ ತಗೊಳ್ಬೇಕಂದ್ರೆ ಯಾಕೆ ಕೇಳ್ಬೇಕು ತಾನೆ. ಇಲ್ಲದೆ ಇರೋ ಒಂದು ಅಪಾದನೆನ ಸಿದ್ದರಾಮಯ್ಯ ಅವ್ರ ಮೇಲೆ ಹಾಕ್ತಾರಂತ ಹೇಳಿದ್ರೆ, ಅಪಾದನೆ ಹೋರ್ತಕ್ಕಂಥ ವ್ಯಕ್ತಿಗಳನ್ನ ಇವ್ರು ಸೇರ್ಸ್ಕಿತ್ತಾರಲ್ಲ, ಇವ್ರು ಎಷ್ಟು ಇವ್ರು ಎಷ್ಟು ಕರಪ್ಟ್ ಇರ್ಬೋದು ಹೇಳಿ. ಕರಪ್ಷನ್ ಗ್ಯಾಂಗ್ ತಾನೇ ಅದು ಫುಲ್ ಬಿ ಜೆ ಪಿ ಅವರು. ಭ್ರಷ್ಟಾಚಾರದ ಗ್ಯಾಂಗ್ ಅಂತ, ಭ್ರಷ್ಟಾಚಾರದ ಪಾರ್ಟಿ ಆಗೋದಿಲ್ಲ ಅವಾಗ.
ಎಷ್ಟು ಜನರಿದ್ದಾರೆ ನೋಡಿ ನೋಡೋಣ, ಲಿಸ್ಟಲ್ಲಿ ಬೇಕಾದಷ್ಟು ಜನರಿದ್ದಾರೆ. ಕೇಜ್ರಿವಾಲ್ ಅವ್ರಿಗೆ ತೊಂದರೆ ಕೊಟ್ಟು, ಮತ್ತೆ ನಮ್ಮ ಉತ್ತರಾಖಂಡ ಯಾವ್ದದು ಸೊರೇನ, ಜಾರ್ಖಂಡು, ಮಾಯಾವತಿ ಹನ್ನೆರಡು ವರ್ಷದಿಂದ ಅವರಿಗೆ ತೊಂದರೆ ಕೊಟ್ಟರು.
ಜಾರ್ಖಂಡ್.
ಆಯಮ್ಮ ಹಿಂದೆ ಮುಂದೆ ಬಗ್ಗಿಲ್ಲ, ಅದು ಫೇಸ್ ಮಾಡ್ತಾರೆ. ಇದೇ ಕೆಲಸನ ಬರೆದಿಟ್ಕೊಳ್ಳಿ, ನಾವು ಕೂಡ ಸಿದ್ದರಾಮಯ್ಯವರ ಒಂದು ನೇತೃತ್ವದಲ್ಲಿ ಅವ್ರ ಪರವಾಗಿ ನಿಂತು ಇದು ಫೇಸ್ ಮಾಡ್ತಕ್ಕಂಥ ಕೆಲಸವನ್ನ, ಯಾಕೆಂದ್ರೆ ಸತ್ಯ ಗೆಲ್ಲಬೇಕೆ ಹೊರತು ಅವ್ರ ಸುಳ್ಳು ಅದು ಸೋಲ್ಸ್ತಕ್ಕಂಥ ವ್ಯವಸ್ಥೆಯನ್ನ ನಾವು ಮಾಡ್ತೀವಿ. ಅದ್ರ ಜೊತೆಗೆ ನಾನು ಕೆಲವು ವಿಚಾರಗಳನ್ನು ಮುಂಚೆನೂ ಕೂಡ ನಿಮಗೆ ಹೇಳಿದ್ದೆ. ನಾನು ಕೆಲವು ವಿಚಾರನ, ಯಾಕೆಂದ್ರೆ ಇವ್ರದ್ದು ಭ್ರಷ್ಟಾಚಾರ ಕೆಲವೆಲ್ಲ ಮುಚ್ಕೊಂಡ್ಬಿಟ್ಟಿದ್ದಾರೆ ಇವರು ಇಲ್ಲಿ yadiyurappa ಅವರ ಕುಟುಂಬದವರು, ಅವರು ಬಿ ಜೆ ಪಿಯಲ್ಲಿ ಅಧಿಕಾರದಲ್ಲಿ ಇದ್ದಾಗ ಅವ್ರದ್ದು ಸುಮಾರಷ್ಟು ಇನ್ವೆಸ್ಟಿಗೇಷನ್ನ ಕ್ಲೋಸು ಮಾಡ್ಕಿದ್ದಾರೆ. ಕ್ಯಾಬಿನೆಟ್ ಮೀಟಿಂಗಲ್ಲಿ ನನಗೆ ಗೊತ್ತಿರೋ ಪ್ರಕಾರ ಅವ್ರದ್ದು one of the last cabinet ಮೀಟಿಂಗಲ್ಲಿ ಲೋಕಾಯುಕ್ತ ಕೇಸ್ನ ಡ್ರಾಪ್ ಮಾಡ್ತಾರೆ. I think ಅವಾಗ ಸೂಡಾದು ಯಾರು ಅಧ್ಯಕ್ಷ ಇರ್ತಾರೆ ಅವ್ರು ಯಾರೋ ದತ್ತಾತ್ರೇಯನ ಜ್ಞಾನೇಶ್ ಜ್ಞಾನೇಶ್ ಎಲ್ಲ ನಾವು ಅದನ್ನು ಮತ್ತೆ ತೆಗಿಬೇಕು ಅಂತಲೇ ಹೇಳೋದು.
ಕೂಡ ಅದು ಎರಡು ದತ್ತಾತ್ರೇಯ ಜ್ಞಾನೇಶ.
ಯಾಕೆಂದ್ರೆ ಹಿಂಗೆ ಹಿಂಗೆ ಬಿಡೋದಕ್ಕಾಗೋದಿಲ್ಲ. ಸರ್ಕಾರನ ಅವ್ರ ಸೇಫ್ಟಿಗೆ ಅವ್ರು ಮಾಡಿರೋ ತಪ್ಪುಗಳಿಗೆ ಅವರು ರಕ್ಷಣೆ ತಗೋತಾರಂತ ಹೇಳಿದ್ರೆ, ಈಗ ನಮ್ಮ ಸರ್ಕಾರ ಬಂದ್ಮೇಲೆ ಅದನ್ನ ತೆಗಿಬೇಕು ತಾನೆ, ತೆಗಿಬೇಕು ತಾನೆ. ಎಷ್ಟು ಫಾರೆಸ್ಟ್ ಎನ್ಕ್ರೋಚ್ಮೆಂಟ್ ಮಾಡಿದ್ದಾರೆ ಇವ್ರು ಸ ಇದ್ರದ್ದು. ಅಲ್ಲೊಂದು ಹಳ್ಳ ಇದೆ ಬಿ ಆರ್ ಪಿ ಹತ್ರ, ಅದನ್ನು ತೆಗಿಬೇಕಲ್ಲ. ಈಗಲೂ ಕೂಡ ಫೆನ್ಸ್ ಹಾಕಿದ್ದಾರೆ ಜಂಕ್ಷನ್. ಈ ತರ ನಾನು ಹೇಳ್ತಾ ಹೋದ್ರೆ, ಯಾಕೆಂದ್ರೆ ನಾನು ಆಮೇಲೆ ನಾವು ಮಾಡ್ಬೇಕಾದ್ರೆ ಹಿಂಗೆ ಮುಚ್ಚುಮರೆ ಇಟ್ಬಿಟ್ಟು ಮಾಡೋದಕ್ಕೆ ಹೋಗಲ್ಲ, ಮಾಧ್ಯಮದಲ್ಲಿ ಹೇಳೇ ಮಾಡ್ತೀವಿ ನಾವು. ಯಾಕೆಂದ್ರೆ we can't hide from the mistakes what we have committed, ಆಗೋದಿಲ್ಲ. ನಾನೇ ಏನಾದ್ರು ಒಂದು ತಪ್ಪು ಮಾಡಿದ್ರೆ ನಾಳೆ ನಾನು ಉತ್ತರ ಕೊಡ್ಬೇಕಾದ, ನಾನು ಉಂಚ್ಕೊಂಡು ಹೋಗೋದಕ್ಕಾಗೋದಿಲ್ಲ. ಇದೇ ವಿಜೇಂದ್ರ ಅವ್ರಿಗೂ ಅಷ್ಟೇ, ಬಿ ಜೆ ಪಿ ಪಕ್ಷದವ್ರು ಯಾರೇ ಆಗಲಿ ಪ್ರೆಸ್ ಅವರಿಗೆ ಸೈಟ್ ಕೊಡ್ತಾರೆ. ಏನ್ ಮಾಡಿದ್ರು? ನಾವು ನಿಮ್ಮ ಪರವಾಗಿ ಕರ್ಕೊಂಡು ಹೋಗಿ ಸ್ವಲ್ಪ ಕಷ್ಟ ಪಟ್ಬಿಟ್ಟು ಏನೋ ಒಂದು ಹೆಲ್ಪ್ ಮಾಡೋಕ್ಕೆ ಪ್ರಯತ್ನ ಪಡ್ತೀವಿ. ಆದರೆ ನೀವು ಮಾಧ್ಯಮದವ್ರು ಬರಿಬೇಕು, ನಿಮ್ಮ ಸೈಟ್ನ ಹೋಗಿ ಮಾರ್ಕೊಂಡ್ರಲ್ಲ, ನೀವು ಬರೀಲೇ ಇಲ್ಲ ಅದನ್ನ. ನಾ ಹೇಳ್ತೀನಿ, ಇನ್ಮೇಲೆ ಸ್ಟಾರ್ಟ್ ಮಾಡಿ, ಅಲ್ಲ ಕ್ಲೋಸ್ ಅಲ್ಲ, ಇವತ್ತು ತೆಗಿಬೇಕು ನೀವು ಅದನ್ನ. ನಾವು ತೆಗಿತೀವಿ ಎಷ್ಟು ಜನರ ಹೆಸರಲ್ಲಿ ಏನೇನಾಗಿದೆ ಅಂತೇಳಿ.
ಹುಡ್ಕಕ್ಕಲ್ಲ ನೀವು.
ಹುಡ್ಕೋ ಕಾಲೋನಿ ಸಾಕಷ್ಟು, ಆಮೇಲೆ ಕೆ ಕೇಸ್ ಹಾಕಿ ಏನು ನೂರ ತೊಂಬತ್ತೈದು ಇಪ್ಪತ್ತೊಂಬತ್ತು ಏನ ಬಿನ ಎಂಥದ್ದು one ninety two A ಜೈಲಿಗೆ ಕಳ್ಸೋ ಕಾನೂನು,
Section one eighty two A ಜೈಲಿಗೆ ಕಳಿಸೋ ಕಾನೂನು,
ಆಮೇಲೆ ಇದು limitation
land grabbing act,
land grabbing. ಆಮೇಲೆ ಒಂದು ಇವ್ರು ಎಷ್ಟು ನೋಡ್ರಿ, ಬಿ ಜೆ ಪಿ ಅವ್ರು ಎಷ್ಟು ಕಳ್ಳರು ಇದ್ದಾರೆ ಅಂತ ಹೇಳಿದ್ರೆ, ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಆ ಲ್ಯಾಂಡ್ ಲಿಮಿಟ್, ಲ್ಯಾಂಡ್ ಸೀಲಿಂಗ್ ತೆಗ್ದಿರೋದು ಯಾಕೆ ಗೊತ್ತಾ? ಈ ಕಳ್ತನ ಮಾಡಿರೋದನ್ನೆಲ್ಲ ರೆಗ್ಯುಲೈಸ್ ಮಾಡ್ಕೊಳಕ್ಕೆ. ನೋಡ್ರಿ, ಸ್ವಲ್ಪ ಹುಷಾರಾಗಿ ನೋಡ್ರಿ.
seventy nine A.
ಅವರು ಇಷ್ಟು ದಿವಸದ ಭ್ರಷ್ಟಾಚಾರನ ರೆಗ್ಯುಲರೈಸ್ ಮಾಡೋದಕ್ಕೆ ಅವ್ರು ಏನೇನು ಪ್ರಾಪರ್ಟಿ ಮಾಡಿದ್ದಾರೆ ಅದೆಲ್ಲದೂ ಕೂಡ ರೆಗ್ಯುಲರೈಸ್ ಮಾಡೋದಕ್ಕೆ ಇವತ್ತು ಮಾಡಿರ್ತಕ್ಕಂಥ ಕೆಲಸವನ್ನು ಇವತ್ತು ಮಾಡಿದ್ದಾರೆ.
ಭೂ ಸುಧಾರಣೆ
ಭೂ ಸುಧಾರಣೆ ಕಾಯ್ದೆ, ಇದನ್ನೆಲ್ಲದನ್ನು ಕೂಡ ಯಾಕೆ ಇದು ತರಬೇಕು ತಾನೆ ಅದನ್ನ. ಅದಕ್ಕೆ ಯಾರು ಬಿ ಜೆ ಪಿ ಅಧ್ಯಕ್ಷರಾಗಿ ವಿಜೇಂದ್ರ ಅವರು ಏನು ಬಡ್ಕೋತಾ ಇದ್ದಾರೆ, ಭಾಳ ದೊಡ್ಡ ಮಟ್ಟದೊಳಗೆ ಏನು ಭ್ರಷ್ಟಾಚಾರ ಆಗಿದೆ ಭ್ರಷ್ಟಾಚಾರ ಆಗಿದೆ ಅಂತ ಹೇಳಿ, ಫಸ್ಟ್ ವಿಜೇಂದ್ರ ಅವರೇ ನಂಬರ್ ಒನ್ ಭ್ರಷ್ಟಾಚಾರದಲ್ಲಿ ಯಾರು ರ್ಯಾಂಕ್ ಕೊಟ್ರೆ ಅದು ವಿಜೇಂದ್ರ ಅವರೇ. ಬಿ ಜೆ ಪಿಯ ಪ್ರೆಸಿಡೆಂಟೇ number one corrupt person. Already allegations ಇಟ್ಕೊಂಡು ಎಲೆಕ್ಷನ್ ಅಲ್ಲಿ ಹೇಳ್ಕೊಂಡಿದ್ದಾರೆ, ನಾಚಿಕೆ ಆಗಬೇಕು ಅವ್ರಿಗೆ. ಹೌದು, ನನ್ನ ಈ ಥರ ಕೇಸ್ ಇದೆ, ಎಕ್ಸ್ಟ್ರಾಷನ್ ಕೇಸ್ಗಳಿದಾವೆ, ಕೆಲವು ಕೇಸ್ಗಳನ್ನು ಅಡ್ಜಸ್ಟ್ ಮಾಡಿ ಮುಚ್ಕೊಂಡು ಮುಚ್ಚಿದಾರೆ ತಗೊಳ್ಳಿ, ಆದ್ರೆ ಕಾನೂನು ಬಾಹಿರ ಆಗಿದ್ರೆ ನಾವು ಅದನ್ನ ತೆಗಿತೀವಿ. ಆ ಒಂದು ಕಡೆಗೆ ಮುಚ್ಚಿದ್ರೆ ಇನ್ನೊಂದು ಕಡೆಗೆ, ಯಾಕೆಂದ್ರೆ ಒಂದು ತಪ್ಪಿಗೆ ಬೇಕಾದಷ್ಟು ಬಾಗಿಲಿರ್ತವೆ, ಒಳ್ಳೆ ಮನೆಗೆ ಮಾತ್ರ ಒಂದೇ ಬಾಗಿಲಿರ್ತದೆ. ಅದಕ್ಕೆಲ್ಲ ನಾಗರಾಜ್ ಅವರು ಒಂದೇ ಸತಿ ಆಗಲ್ಲ. ನಾ ಕುತ್ಕೊಂಡು ಈಗ ರಾಜ್ಯಪಾಲರು ಟ್ವೆಂಟಿ ಫೋರ್ ಅವರ್ಸಲ್ಲಿ ಅವರಿಗೆ ಅಧಿಕ ನೋ ಇದನ್ನ ಮುಂಚೆ ನೋ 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 ನಾನೇ ನಿಮಗೆ ಇಲ್ಲೇ ಹೇಳಿದ್ದೀನಿ, ನನಗೆ ಟೈಮ್ ಬೇಕು, ನಾನು ಮುಂಚೆನೇ ಹೇಳಿದ್ದೀನಿ ಇದ್ರೊಳಗಲ್ಲ. ಬಟ್ ಸ್ಪೀಡ್ ಅಪ್ ಮಾಡೋದನ್ನ ನಾವು ಮಾಡ್ಬೋದು, ಯಾಕೆಂದ್ರೆ ಇಂಪಾರ್ಟೆನ್ಸ್ ತೊಗೊಂಡಿರೋದನ್ನ. ಬಟ್ ನಾನು ಮುಂಚೆನೇ ಹೇಳಿದ್ದೀನಿ ಇದನ್ನ, ನಿಮ್ಮಲ್ಲೂ ಹೇಳಿದ್ದೀನಿ, ಇಲ್ಲಿ ಏನೇನು ಹಗರಣ ಆಗಿದೆ ಅದನ್ನೆಲ್ಲ ತೆಗಿಬೇಕಾಗತ್ತೆ, ಹಾಗೆ ಬಿಡೋದಕ್ಕಾಗೋದಿಲ್ಲ, ಅವ್ರು ತಪ್ಪು ಮಾಡಿರೋದನ್ನ ಮುಂದೆ ತರಬೇಕಂತ.
ಅಲ್ಲ ಅಲ್ಲ, ಅದು ಬರೀ ತಟ್ಟಿ ಬಡಿಯೋದು ಆಗ್ಬಾರ್ದಲ್ಲ ಸರ್. ಗೋಪಾಲಕೃಷ್ಣ ಹೇಳಿದ್ರು, ನಾನು ರಾಜೀನಾಮೆ ಕೊಡ್ತೀನಿ ತನಿಖೆ ಮಾಡದಿದ್ರೆ.
ನಾನು ಸಿ ಒಂದು ನಿಮಿಷ, ಅವ್ರು ನನಗೆ ಮಾತಾಡಿದ್ದಾರೆ, ಹೇಳಿದ್ದಾರೆ ಮಾಡ್ಬೇಕಂತ. ಅದಕ್ಕೆಲ್ಲ ನಾಗರಾಜ್ ಅವರು ಒಂದೇ ಸತಿ ಆಗಲ್ಲ. ನಾ ಕುತ್ಕೊಂಡು ಈಗ ರಾಜ್ಯಪಾಲರು ಟ್ವೆಂಟಿ ಫೋರ್ ಅವರ್ಸಲ್ಲಿ ಅವರಿಗೆ ಆ ಅಧಿಕಾರ ಇದೆ, ಅವರು ಡಿಸಿಷನ್ಸ್ ತಗೊಂಡ್ರು. ನನಗೂ ಅಧಿಕಾರ ಇದೆ, ಬಟ್ ನಾನು ಕಾನೂನುಬದ್ಧವಾಗಿ ಹೋಗ್ಬೇಕಲ್ಲ. ಇದು ಯಾವುದೇ ಕಾರಣಕ್ಕೂ ಈ ವಿಚಾರಕ್ಕೆ ಅಂತ ಹೇಳಲ್ಲ. ನಾನು ಯಾವತ್ತೂ ಹೇಳಿದ್ದೀನಿ, ನಾನು ಇವ್ರ ಭ್ರಷ್ಟಾಚಾರನ ಹಿಂದಿನ ದಿವಸ ಸಾವಲ್ಲಿ ಕೋವಿಡ್ ಟೈಮಲ್ಲಿ ಇವ್ರು ದುಡ್ಡು ಮಾಡಿರೋದನ್ನು ತೆಗಿಬೇಕು ಅಂತಾನೆ. ಅದು ಭಾಳ ಡಿಮ್ಯಾಂಡ್, ಸ್ಪೀಡ್ ಮಾಡಿ ಅಂತಾನೆ ಹೇಳಿದ್ವಿ, ನಾವೇನು ಹಂಗೆ ಬಿಟ್ಟಿಲ್ಲ ಅದನ್ನ. ಬಟ್ ಈಗ ಅನಿವಾರ್ಯವಾಗಿ ಇಂಥ ಟೈಮಲ್ಲಿ ನಾವು ಇದನ್ನ ಭಾಳ ಹೊರಗಡೆ ಬರ್ತಕ್ಕಂಥದ್ದು ಚರ್ಚೆಗೆ ಗ್ರಾಸ್ ಆಗ್ತಕ್ಕಂಥ. But the essence of it ಏನು ಅಂದ್ರೆ, ಯಾರು ಭ್ರಷ್ಟಾಚಾರದ ಬಗ್ಗೆ ಮಾತಾಡ್ತಾರೆ ಅವ್ರಿಗೆ ಯೋಗ್ಯತೆನೆಲ್ಲ ಮಾತಾಡಕ್ಕೆ ಅಂತ ನಾನು ಹೇಳ್ತಾ ಇರೋದು. ಅವ್ರ ಸಾಧನೆ ಏನ್ರಿ? ಡಿ ಕೆ ಶಿವಕುಮಾರ್ ಅವ್ರ ಸಾಧನೆ ಏನ್ರಿ? ಅವ್ರ ಸಾಧನೆ ಏನ್ರಿ? ಈಗ ಮೊನ್ನೆ ಮೊನ್ನೆ ಆಗಿರೋ ಎರಡ್ ಸಾವಿರದ ಇಪ್ಪತ್ತ್ ಮೂರಲ್ಲಿ ನಾನು ನಮ್ಮ ತಂದೆಯವ್ರ ಹೆಸರಲ್ಲೇ ನಾನು ರಾಜಕಾರಣ ಮಾಡ್ಕೊಂಡು ಬಂದಿದ್ದು. ಬಟ್ ನಾನು ಹೋರಾಟ ಅಂತೇಳಿ ಹೋರಾಟ ಮಾಡ್ಕೊಂಡು ಹೋರಾಟಗಾರ ಅಂತ ಹೆಸರು ತಗೊಂಡಿದ್ದೀನಿ. ಇವ್ರ ಹಣೆ ಬರಕ್ಕೆ ನಂದು ತರ ಒಂದು ಒಂದು ಹೆಜ್ಜೆ ಇಟ್ಟಿಲ್ಲ ತಿಳ್ಕೊಳ್ಳಿ. ನಾನು ಅದನ್ನ ನಮ್ಮ ಜನರು ತೀರ್ಮಾನ ಮಾಡ್ತಾರೆ, ನಮ್ಮ ಪಕ್ಷದವ್ರು ತೀರ್ಮಾನ ಮಾಡ್ತಾರೆ, ನನಗೇನು ಸ್ಥಾನಮಾನ ಕೊಡ್ಬೇಕು ಅದು ಮಾಡ್ತಾರೆ. ಇವ್ರು ಯಾವ ಸಾಧನೆ ಮಾಡ್ಕೊಂಡು ಬಂದಿದ್ದಾರೆ yadiyurappa ಸಿದ್ದರಾಮಯ್ಯ ಅವ್ರ ಬಗ್ಗೆ ಮಾತಾಡೋದಕ್ಕೆ, ಡಿ ಕೆ ಶಿವಕುಮಾರ್ ಅವ್ರ ಬಗ್ಗೆ ಮಾತಾಡೋದಕ್ಕೆ? ಅವ್ರ ಮೈ ಮೇಲೇನೆ ಎಲ್ಲ ಕೊಳಕು ನಾರ್ತಾ ಇದೆ. ಯತ್ನಾಳ್ ಅವ್ರ ಹತ್ರ ಇನ್ನೂ ಇದೆ, ಅದನ್ನು ತಗೊಂಡು ಬಿಡೋದು, ಇನ್ನೇನು ಹಂಗೆ ಬಿಡೋದಕ್ಕಾಗೋದಿಲ್ಲ. ಅವ್ರ ಅಲ್ರಿ, ಅವ್ರ ಪಕ್ಷದವ್ರಿಗೆ ಉತ್ತರ ಕೊಡೋದಕ್ಕಾಗ್ತಾ ಇಲ್ಲ ಅವರಿಗೆ. ಅವ್ರ ಬಗ್ಗೆ ಮಾತಾಡಿದ ತಕ್ಷಣ ಇಲ್ಲ ಅವ್ರು ಹಿರಿಯರಂತೆ, ಯಾಕೆಂದ್ರೆ ಮಾನ ಮರ್ಯಾದೆ ತೆಗಿತಾ ಇದ್ರ, ನಾಚಿಕೆ ಆಗ್ತಾ ಇಲ್ಲ ವಿಜೇಂದ್ರ ಅವರೇ?
ನಿಮ್ಮನ್ನ ಹಿಗ್ಗಾಮುಗ್ಗ ನಾಯಿ ತರ ಬೈತಾ ಇದಾರಲ್ರಿ, ಕೆಟ್ಟ ಕೆಟ್ಟ ಕೊಳಕಾಗಿ ಬೈತಾ ಇದಾರಲ್ರಿ, ಅದ್ರ ಬಗ್ಗೆ ಏನ್ ನಿಮಗೆ ಯೋಚನೆನೇ ಇಲ್ಲಲ್ಲ. ಸಿದ್ದರಾಮಯ್ಯ ಅವ್ರ ಬಗ್ಗೆ ಮಾತಾಡೋದಕ್ಕೆ ಈಶ್ವರಪ್ಪ ಅವ್ರು ಮಾತಾಡಿದ್ದಾರೆ. ನಾನು ಅದಕ್ಕೆ ನಾನು ನೋಡಿ ಅವರ ಹೇಳ್ತಾರೆ ಅಂತ ಹೇಳಿ ನಾನು ಮಾಡ್ತಾ ಇಲ್ಲ. ನಮ್ಮ ನಾಯಕರ ಬಗ್ಗೆ ಅವರನ್ನ ಮಿಸ್ಯೂಸ್ ಮಾಡ್ತಕ್ಕಂಥ ಕಾನೂನನ್ನ ಮಿಸ್ಯೂಸ್ ಮಾಡಿ ಇವರಿಗೆ ಬಿಜೆಪಿ ಅವರಿಗೆ ಕೆಟ್ಟ ಚಾಳಿ, ಬಹಳ ಬುದ್ಧಿವಂತಿಕೆ ಅಂತ ಹೇಳಿ ಹೋಗ್ತಾರೆ. ಕೆಲವು ಸತಿ ರಿವರ್ಸ್ ಹೊಡಿತದೆ ಅದು, ಜನರು ತಿರುಗಿ ಬೀಳ್ತಾರೆ, ಅದನ್ನಾಗ್ಲೇ ಬಿದ್ದಿದ್ದಾರೆ. ಒಂದು ಪ್ರಜಾಪ್ರಭುತ್ವದಲ್ಲಿರ್ತಕ್ಕಂಥ ಒಂದು ವ್ಯವಸ್ಥೆಯಲ್ಲಿ ಇರ್ತಕ್ಕಂಥ ಒಂದು ಸರ್ಕಾರನ ಬೀಳಿಸ್ತಕ್ಕಂಥದಕ್ಕೆ ಒಂದು ಹುನ್ನಾರವನ್ನ ಪರ್ಪಸ್ ಆಗಿ ಹಳೆಯ ವಿಚಾರಗಳನ್ನ ಎರಡ್ ಸಾವಿರದ ಹನ್ನೆರಡರದ್ದು ಅವ್ರಿಗೆ ಸಂಬಂಧ ಇಲ್ಲದೆ ಇರ್ತಕ್ಕಂಥ ಥರದ್ದು ಇದೆಯಲ್ಲ, I think this not ಇದು ಒಳ್ಳೆ ಒಳ್ಳೆ ಉದಾಹರಣೆ ಆಗ ಒಳ್ಳೆ ಉದಾಹರಣೆ ಆಗ್ಬೇಕು. ಯಾವುದೇ ಆಗ್ಲಿ ಕೇಸ್ ಹಾಕಿದ್ರೆ. ಈ ನಮ್ ನಮ್ಮ ನಮ್ದು ಕೂಡ ಮೂರು ಕೇಸ್ನ ನಾವು ಫೇಸ್ ಮಾಡಿದ್ವಲ್ಲ. ನೋ.